ನಟಿ ತಾರಾ ಮೇಡಮ್ ಅವರು ಸೀನಿಯರ್ ಲೆಜೆಂಡ್ ನಟಿ ಅಂತಾನೆ ಹೇಳ್ಬೋದು. ತುಂಬಾ ವರ್ಷಗಳ ಬಳಿಕ ತಾರಾ ಅವರಿಗೆ ಮಗು ಪ್ರಾಪ್ತಿಯಾಗಿದ್ದು, ಸೊ ಹೀಗಾಗಿ ಮಗನಿಗೆ ಕೃಷ್ಣ ಅಂತಾನೆ ಹೆಸರಿಡ್ತಾರೆ. ನೋಡ್ತಾ ಇರ್ಬೋದು, ಮಗನೊಟ್ಟಿಗೆ ತುಂಬಾ ಅಂದ್ರೆ ತುಂಬಾನೇ ಆಗಾಗ ಫೋಟೋಸ್ ಗಳನ್ನೆಲ್ಲ ಶೇರ್ ಮಾಡ್ಕೋತಾರೆ. ಚಿಕ್ಕ ವಯಸ್ಸಿನ ಮಗ, ಲೆಜೆಂಡ್ ನಟಿ ತಾರಾ ಮೇಡಮ್ ಅವರ ಪತಿಯ ಹೆಸರು ತುಂಬಾನೇ, ಅವರು ಕೂಡ ಫೇಮಸ್ ವೇಣುಗೋಪಾಲ್ ಸಿನಿಮಾಟೋಗ್ರಫರ್, ಸಾಕಷ್ಟು ಹೆಸರನ್ನ ಮಾಡಿದ್ದಾರೆ. ತಾರಾ ಮೇಡಮ್ ಅವರು ರಾಜಕೀಯ ವೃತ್ತಿಯಲ್ಲೂ ಕೂಡ ಬಹಳಷ್ಟು ಹೆಸರುವಾಸಿಯಾದಂತವರು. ಈಗಲೂ ಕೂಡ ಸಿನಿಮಾಗಳಾಗಿರ್ಬೋದು, ಕಿರುತೆರೆಯ ರಿಯಾಲಿಟಿ ಶೋಗಳಾಗಿರ್ಬೋದು, ಸೊ ಈ ರೀತಿ ಕಂಪ್ಲೀಟ್ ಆಗಿ ಬ್ಯುಸಿ ಇರ್ತಾರೆ. ರಾಜಕಾರಣದ ಜೊತೆಗೆ ನಟನೆಯನ್ನು ಸಹ ಮಾಡ್ತಾರೆ. ತಾಯಿ ಪಾತ್ರವನ್ನ ಮಾಡೋದ್ರಲ್ಲಿ ಎತ್ತಿದಕ್ಕೆ ಸಾಕಷ್ಟು ಹೀರೋಗಳ ಅದ್ಭುತವಾದಂತ ತಾಯಿ ಪಾತ್ರ, ಪೋಷಕ ಪಾತ್ರವನ್ನ ಮಾಡಿ ಮಿಂಚಿದವರು. ಮಗನನ್ನ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬೆಳೆಸುತ್ತಿದ್ದಾರೆ. ಸಾಕಷ್ಟು ದೇವರ ಸ್ಥಾನಗಳಿಗೆ ಹೋಗುವಂತದ್ದು, ಮಗನನ್ನ ಕಂಪ್ಲೀಟ್ ಆಗಿ ಒಂದು ಟ್ರೆಡಿಷನಲ್ ರೀತಿಯ ಬೆಳೆಸ್ತಾ ಇದ್ದಾರೆ. ಯಾಕೆಂದ್ರೆ ದೇವರ ಮಗು ಇದ್ದಂತೆ, ದೇವರ ಒಂದು ಪ್ರಾರ್ಥನೆಯ ಬಳಿಕ ಪ್ರಾಪ್ತಿಯಾದಂತ ಮಗ ಕೃಷ್ಣ ಅಂತಾನೆ ಹೆಸರನ್ನ ಇಡ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ತಾರಾ ಮೇಡಮ್ ಅವರ ಹುಟ್ಟುಹಬ್ಬವೂ ಕೂಡ ಇತ್ತು ಮೊನ್ನೆ. ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಹ ಮಾಡಿಸ್ಕೊ ಬರ್ತಾರೆ. ತಾರಾ ಅವರ ಒಂದು ಫ್ಯಾಮಿಲಿಯ ಒಂದು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಿರ್ಬೋದು. ಸುಮಾರು ಒಂದು 10 ದಿವಸಗಳ ಹಿಂದೆ ಅಷ್ಟೇ ಮಗನ ಹುಟ್ಟುಹಬ್ಬವನ್ನು ಕೂಡ ತುಂಬಾನೇ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಆಚರಣೆ ಮಾಡ್ತಾರೆ. ಸೊ ಈ ರೀತಿ ಫ್ಯಾಮಿಲಿ ಒಟ್ಟಿಗೆ ಸಮಯವನ್ನ ಕಳೆಯೋಕೆ ಇಷ್ಟಪಡ್ತಾರೆ. ಇನ್ನುಳಿದಂತೆ ಶೂಟಿಂಗ್ ಅಂತ ಕಂಪ್ಲೀಟ್ ಆಗಿ ಪ್ರತಿ ದಿನವೂ ಕೂಡ ಬ್ಯುಸಿ ಆಗಿರ್ತಾರೆ. ಇನ್ನ ಫ್ರೀ ಟೈಮ್ ನಲ್ಲಿ ಮನೆಯಲ್ಲಿ ಅದ್ಭುತವಾಗಿಯೂ ಕೂಡ ಪತಿ ಆಗಿರ್ಬೋದು, ಸೊ ಫ್ಯಾಮಿಲಿಗೆ ಸಮಯವನ್ನ ಕೊಡಕ್ಕೆ ಇಷ್ಟಪಡ್ತಾರೆ.